ನಮಸ್ಕಾರ, ನಿಮಗೆ ಕನ್ನಡ ಡಿಫೆನ್ಸ್ ನ್ಯೂಸ್ ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಭಾರತದ ನೌಕಾಪಡೆ ಕ್ರೂಸ್ ಕ್ಷಿಪಣಿ ಸಾಧನೆ. DRDO ಮುಂದುವರೆಸುತ್ತಿರುವ Nirbhay ಆಧಾರಿತ SLCM ನಡುವೆ MBDA NCM ಮತ್ತು ರಷ್ಯಾದ Kalibr ನಡುವಿನ ಪೈಪೋಟಿ. ಭಾರತೀಯ ನೌಕಾಪಡೆಗೆ ದೀರ್ಘ ಶ್ರೇಣಿಯ Submarine Launched Cruise Missile S L C M ಸಾಮರ್ಥ್ಯವನ್ನು ನೀಡುವ ಪ್ರಯತ್ನ ವೇಗ ಪಡೆಯುತ್ತಿದೆ. ಯುರೋಪಿಯನ್ ಕ್ಷಿಪಣಿ ತಯಾರಕ MBDA ತನ್ನ ನೇವಲ್ ಕ್ರೂಸ್ ಮಿಸೈಲ್, ಅಂದರೆ ಮಿಸೈಲ್ ದೆ ಕ್ರೂಸಿಯರ್ ನೇವಲ್ ಅನ್ನು ನೌಕಾಪಡೆಯ ಅವಶ್ಯಕತೆಗಳಿಗೆ ನೀಡಲು ಪ್ರಸ್ತಾಪಿಸಿದೆ ಎಂದು ಮೂಲಗಳು ತಿಳಿಸಿವೆ. ಇದಕ್ಕೂ ಮೊದಲು ರಷ್ಯಾ ತನ್ನ Kalibr ಕ್ರೂಸ್ ಮಿಸೈಲ್ಸ್ ಪೂರೈಕೆಗೆ ಪ್ರಸ್ತಾಪ ಮಾಡಿದ್ದು, ಭಾರತದಲ್ಲಿ ಹೆಚ್ಚುತ್ತಿರುವ ಸಬ್ಮೆರಿನ್ ಪಡೆಗಳಿಗೆ ಉನ್ನತ ಮಟ್ಟದ ಡೀಪ್ ಸ್ಟ್ರೈಕ್ ಸಾಮರ್ಥ್ಯ ನೀಡಲು ಸ್ಪರ್ಧೆ ತೀವ್ರವಾಗಿದೆ. ಇದರ ನಡುವೆ Defence Research and Development Organisation D R D O ತನ್ನದೇ ಆದ Nirbhay ಪ್ರೋಗ್ರಾಂ ಆಧಾರಿತ ಸ್ಥಳೀಯ ಸಬ್ಸಾನಿಕ್ SLCM ಅನ್ನು ಅಭಿವೃದ್ಧಿಪಡಿಸುತ್ತಿದೆ. ಆದರೆ ಇದನ್ನು ಸೇವೆಯಲ್ಲಿ ಸೇರಿಸಲು ಇನ್ನೂ ಐದು ವರ್ಷ ಬೇಕಾಗುವ ನಿರೀಕ್ಷೆ ಇದೆ. ಈ ಕಾರಣದಿಂದ ನೌಕಾಪಡೆ ಮಧ್ಯಂತರ ಅವಧಿಯಲ್ಲಿ NCM ಮತ್ತು Kalibr ತರಹದ ಪರಿಶೀಲಿತ ವಿದೇಶಿ ವ್ಯವಸ್ಥೆಗಳತ್ತ ಗಮನ ಹರಿಸಿದೆ. M B D A N C M Scalp E G air launched cruise missile ನೌಕಾ ಆವೃತ್ತಿಯಾಗಿದ್ದು, ದೀರ್ಘ ಶ್ರೇಣಿಯಲ್ಲಿಯೇ ಹೆಚ್ಚಿನ ಮೌಲ್ಯದ ಗುರಿಗಳನ್ನು ನಿಖರವಾಗಿ ಹೊಡೆಯಲು ವಿನ್ಯಾಸಗೊಳಿಸಲಾಗಿದೆ. ಇದರ ತೂಕ ಸಾವಿರದ ನಾನೂರ ಕೆಜಿಯಾಗಿದ್ದು, ಉದ್ದ ಆರು ಪಾಯಿಂಟ್ ಐದು ಮೀಟರ್ ಮತ್ತು ಇನ್ನೂರೈವತ್ತರಿಂದ ಹೈ ಎಕ್ಸ್ಪ್ಲೋಸಿವ್ ವಾರ್ಹೆಡ್ ಹೊಂದಿದೆ. NCM ನೌಕೆಯಿಂದ ಸಾವಿರದ ನಾನೂರು ಕಿಲೋಮೀಟರ್ ಮತ್ತು ಸಬ್ಮೆರಿನ್ನಿಂದ ಸಾವಿರ ಕಿಲೋಮೀಟರ್ ಶ್ರೇಣಿಯ ಹೊಡೆತ ಸಾಮರ್ಥ್ಯ ಹೊಂದಿದೆ. ಇದಕ್ಕೆ microtube T R fifty turbojet engine ಶಕ್ತಿ ನೀಡುತ್ತದೆ. ನಿಖರತೆಯನ್ನು ಖಚಿತಪಡಿಸಲು ಇದರ ಗೈಡೆನ್ಸ್ ಸೂಟ್ನಲ್ಲಿ inertial navigation G P S, terrain referred navigation ಹಾಗೂ ಇನ್ಫ್ರಾರೆಡ್ ಹೋಮಿಂಗ್ ತಂತ್ರಜ್ಞಾನಗಳನ್ನು ಹೊಂದಿದೆ. ಎರಡ್ ಸಾವಿರದ ಹದಿನೆಂಟರ ಏಪ್ರಿಲ್ನಲ್ಲಿ ಸಿರಿಯಾ ಮೇಲೆ ನಡೆದ ದಾಳಿಯಲ್ಲಿ ಫ್ರೆಂಚ್ ನೇವಿ ಫ್ರೆಂಚ್ ನೇವಿಯ ಫ್ರಿಗೇಟ್ಗಳು ಮೂರು NCM ಕ್ಷಿಪಣಿಗಳನ್ನು ರಾಸಾಯನಿಕ ಆಯುಧ ಸೌಲಭ್ಯಗಳ ಮೇಲೆ ಹಾರಿಸಿತು ಎಂಬುದು ಇದರ ಯುದ್ಧ ಅನುಭವದ ಸಾಕ್ಷಿಯಾಗಿದೆ. ಐನೂರ ಮೂವತ್ತ್ಮೂರು ಎಂಎಂ ಟಾರ್ಪಿಡೋ ಟ್ಯೂಬ್ಸ್ ಮೂಲಕ ಹಾರಿಸಬಹುದಾದ ಸಾಮರ್ಥ್ಯ. ಇದು ಭಾರತದ ಕಲ್ವರಿ ಕ್ಲಾಸ್ ಸ್ಕಾರ್ಪಿಯನ್ ಸಬ್ಮೆರಿನ್ಗಳಲ್ಲಿ ಬಳಸಲಾಗುತ್ತದೆ ಮತ್ತು A seventy vertical launch system ಮೂಲಕ ಮೇಲ್ಮೈ ನೌಕೆಗಳಿಂದ ಹಾರಿಸುವ. ಇದನ್ನು ಪ್ರಾಜೆಕ್ಟ್ ಸೆವೆಂಟಿ ಫೈವ್ ಇಂಡಿಯಾ ಸಬ್ಮೆರಿನ್ಗಳು ಹಾಗೂ ಭವಿಷ್ಯದ ಡೆಸ್ಟ್ರಾಯರ್ಗಳಿಗೆ ಸೂಕ್ತವಾಗಿಸುತ್ತದೆ. ಮಜಗಾನ್ ಡಾಕ್ ಶಿಪ್ಬಿಲ್ಡರ್ಸ್ ಲಿಮಿಟೆಡ್ ಜೊತೆಗಿನ ಎಂಬಿಡಿಎಯ ಸಹಭಾಗಿತ್ವದಲ್ಲಿ ಸುಧಾರಿತ ಸ್ಕಾರ್ಪಿಯನ್ ವಿನ್ಯಾಸದ ಆಯುಧ ಪ್ಯಾಕೇಜ್ನಲ್ಲಿ NCM ಕೂಡ ಇದೆ. ಇದು ರಷ್ಯಾದ ಅಮೂರ್ ಸಾವಿರದ ಆರುನೂರ ಐವತ್ತು ವಿತ್ Kalibr ಮಿಸೈಲ್ಸ್ಗೆ ಪೈಪೋಟಿ ನೀಡುತ್ತದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ನಲ್ಲಿ ನಡೆದ ಫ್ರಿಗೇಟ್ ಸಬ್ಮೆರಿನ್ ಸಮನ್ವಯಿತ ದಾಳಿಯ ಯಶಸ್ಸು ಕೂಡ ಇದರ ಆಕರ್ಷಣೆಯನ್ನು ಹೆಚ್ಚಿಸಿದೆ.
ರಷ್ಯಾ ಪ್ರಸ್ತಾಪದಲ್ಲಿ ಸಾವಿರದ ಐನೂರು kilometre range Kalibr land attack cruise missile L A C M ಸೇರಿದೆ. ಇದರಲ್ಲಿ ಆರು ಪುನರ್ವ್ಯವಸ್ಥಿತ ಕಿಲೋ ಕ್ಲಾಸ್ ಸಬ್ಮೆರಿನ್, ಒಂದು ಎಸ್ಎಸ್ಎನ್ ಲೀಸ್ ಹಾಗೂ ಭಾರತದ ಇತರ ಕಿಲೋ ಕ್ಲಾಸ್ ನೌಕೆಗಳಿಗೆ ಆರು ಟಾರ್ಪೆಡೋ ಟ್ಯೂಬ್ಸ್, ಎಲ್ಲಿಂದಲೂ ಕ್ಷಿಪಣಿ ಹಾರಿಸುವ ಅಪ್ಗ್ರೇಡ್ ಪ್ಯಾಕೇಜ್ ಸೇರಿದೆ. Kalibr ನೌಕಾಪಡೆಯಿಂದ ಸಿರಿಯಾದಲ್ಲಿ ವ್ಯಾಪಕವಾಗಿ ಬಳಸಲ್ಪಟ್ಟಿದ್ದು, ಇದರ ಶ್ರೇಣಿ ಸಾವಿರದ ಐನೂರರಿಂದ ಎರಡು ಸಾವಿರ ಕಿಲೋಮೀಟರ್. ಸಬ್ಸಾನಿಕ್ ಸ್ಪೀಡ್ ಮತ್ತು ಆಧುನಿಕ ಗೈಡೆನ್ಸ್ ವ್ಯವಸ್ಥೆಯಿಂದ ಎನ್ಸಿಎಂಗೆ ನೇರ ಸ್ಪರ್ಧಿಯಾಗಿದೆ. ಈಗಾಗಲೇ ಭಾರತದ ಸೇವೆಯಲ್ಲಿರುವ ಕಿಲೋ ಕ್ಲಾಸ್ ಸಬ್ಮೆರಿನ್ಗಳಲ್ಲಿ Kalibr ಏಕೀಕರಣ ಸಾಧ್ಯವಾಗುವುದರಿಂದ ಲಾಜಿಸ್ಟಿಕ್ ಲಾಭವಿದೆ. ಆದರೆ ಪಾಶ್ಚಾತ್ಯ ನಿರ್ಬಂಧಗಳ ಮತ್ತು ಸರಬರಾಜು ಸರಪಳಿಯ ಸಮಸ್ಯೆಗಳ ನಡುವೆ ರಷ್ಯಾದ ವಿಶ್ವಾಸಾರ್ಹತೆಯ ಬಗ್ಗೆ ಆತಂಕವಿದೆ. ಇದರ ಜೊತೆಗೆ DRDO ತನ್ನದೇ ಆದ ಸಬ್ಸಾನಿಕ್ S L C M Nirbhay cruise ಮಿಸೈಲ್ನ ಸಣ್ಣ ಆವೃತ್ತಿಯನ್ನು ಅಭಿವೃದ್ಧಿಪಡಿಸುತ್ತಿದೆ. ಇದನ್ನು ಐನೂರ ಮೂವತ್ತ್ಮೂರು ಎಂಎಂ ಟಾರ್ಪೆಡೋ ಟ್ಯೂಬ್ನಿಂದ ಹಾರಿಸಲು ಹೊಂದಿಸಲಾಗಿದೆ. Nirbhay ಕ್ಷಿಪಣಿಯ ಶ್ರೇಣಿ ಸಾವಿರದಿಂದ ಸಾವಿರದ ಐನೂರು ಕಿಲೋಮೀಟರ್ ಆಗಿದ್ದು, ಭೂಮಿ, ಸಮುದ್ರ ಮತ್ತು ಸಬ್ಮೆರಿನ್ ಪ್ಲಾಟ್ಫಾರ್ಮ್ಗಳಿಂದ ಹಾರಿಸಲು ವಿನ್ಯಾಸಗೊಂಡಿದೆ. ಸಾಮಾನ್ಯ ಅಥವಾ ಪರಮಾಣು ವಾರ್ಹೆಡ್ ಹೊತ್ತೊಯ್ಯಬಲ್ಲದು. ಎರಡ್ ಸಾವಿರದ ಇಪ್ಪತ್ತ್ಮೂರರ ಫೆಬ್ರವರಿ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲಿ ಜಲಾಂತರ್ಗಾಮಿ ಪ್ಲಾಟ್ಫಾರ್ಮ್ನಿಂದ ಪರೀಕ್ಷಿಸಲ್ಪಟ್ಟಿದ್ದು, ನಾನೂರ ಎರಡು ಕಿಲೋಮೀಟರ್ ಶ್ರೇಣಿಯನ್ನು ಸಾಧಿಸಿದೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ I N S, G P S ಮತ್ತು D S M A C guidance ವ್ಯವಸ್ಥೆಯನ್ನು ಸುಧಾರಿಸಲು ಮತ್ತಷ್ಟು ಪರೀಕ್ಷೆಗಳು ನಡೆಯಲಿವೆ. ಆದರೆ DRDOನ ಏರೋನಾಟಿಕಲ್ ಡೆವಲಪ್ಮೆಂಟ್ ಎಸ್ಟಾಬ್ಲಿಷ್ಮೆಂಟ್ ಅಭಿವೃದ್ಧಿ ಮಾಡುತ್ತಿರುವ ಈ S L C M submarine ಏಕೀಕರಣ ಮತ್ತು ಕಠಿಣ ಪರೀಕ್ಷೆಗಳ ಅವಶ್ಯಕತೆಯಿಂದಾಗಿ ಕನಿಷ್ಠ ಐದು ವರ್ಷ ಬೇಕಾ ಎರಡು ಸಾವಿರದ ಮೂವತ್ತರ ಮೊದಲು ಸೇವೆಗೆ ಸೇರುವ ಸಾಧ್ಯತೆ ಕಡಿಮೆ. ಈ ವಿಳಂಬವೇ ನೌಕಾಪಡೆಯನ್ನು ತಾತ್ಕಾಲಿಕ ಪರಿಹಾರವಾಗಿ NCM ಮತ್ತು Kalibr ಕಡೆಗೆ ಆಕರ್ಷಿಸಿದೆ. ವಿಶೇಷವಾಗಿ ಪಿ ಸೆವೆಂಟಿ ಫೈವ್ I ಪ್ರಾಜೆಕ್ಟ್ನ ಸಬ್ಮೆರಿನ್ಗಳು ಎರಡ್ ಸಾವಿರದ ಮೂವತ್ತೊಂದರ ಹೊತ್ತಿಗೆ ಸೇರುವ ಒಳಗೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.